ನಮ್ಮಲ್ಲಿ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವತ್ತೇ ಆಗಿರ್ಲಿ ಅಂಟ್ಸೋರ್ ನಾವಾಗಿರ್ಬೇಕು. ಇರೋದೇ ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವೇನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ. Thank you. ಕುಮಾರ್ಗೆ ನಾವು ಅವ್ರ ಮೂವಿ ನೋಡಿ ನೋಡಿ ಅಂತ ಏನ್ ರಿಕ್ವೆಸ್ಟ್ ಮಾಡೋದು ಬೇಕಿಲ್ಲ, ಆದ್ರೂ ನಾವು ಅಭಿಮಾನದಿಂದ ಮಾಡ್ತೀವಿ. ಯಾಕಂದ್ರೆ ಅವರು ಸಿಂಹದ ಮರಿ ಕಣ್ರಿ. ಅವ್ರ ತಾತ, ಅವ್ರ ದೊಡ್ಡಪ್ಪ, ಅವ್ರ ಚಿಕ್ಕಪ್ಪ, ಕಲೆ ಅನ್ನೋದು ಅವರ ರಕ್ತದಲ್ಲೇ ಬಂದಿರತಕ್ಕಂಥದ್ದು. ಹಾಗಾಗಿ ನಾವು ಇವತ್ತೇನು ದೊಡ್ಡ ಮನೆಗೆ ನಾವು ಅಭಿಮಾನ ಪ್ರೀತಿ ತೋರಿಸಿ ಅವ್ರನ್ನ ಈ ಮಟ್ಟಕ್ಕೆ ಬೆಳೆಸಿದೀವಿ. ಅದೇ ಪ್ರೀತಿ ವಿಶ್ವಾಸವನ್ನ ನಾವು ನಮ್ಮ ಮೆಗಾ ಪವರ್ ಸ್ಟಾರ್ ಅಂತ ಹೇಳ್ಬೋದು ನಮ್ಮ ಯುವರಾಜ್ ಕುಮಾರ್ ಅವ್ರಿಗೂ ತೋರಿಸಿ ಅವರನ್ನು ಒಬ್ಬ ದೊಡ್ಡ ಕಲಾವಿದನನ್ನಾಗಿ ಮಾಡಿ ನಮ್ಮ ಅಭಿಮಾನಿ ದೇವರುಗಳ ಋಣವನ್ನ ತೀರಿಸ್ಕೊಳ್ಳೋಣ. ಹಾಗೆ ಇದೇ ಇಪ್ಪತ್ತೊಂಬತ್ತು ಮಾರ್ಚ್ ಇಪ್ಪತ್ತೊಂಬತ್ತು ಯುವ ವರ್ಲ್ಡ್ ವೈಡ್ ವಿಶ್ವದಾದ್ಯಂತ ತೆರೆ ಕಾಣ್ತಾ ಇದೆ. ಹಾಗೆ ನಮ್ಮ ನಂಜನಗೂಡಿನ ಭಾರ್ಗವಿ ಚಿತ್ರಮಂದಿರದಲ್ಲಿ ಕೂಡ ಯುವ ಚಿತ್ರ ರಿಲೀಸ್ ಆಗ್ತಾ ಇದೆ. ನೀವು ನಂಜನಗೂಡಿನ ಜನತೆ ದಯವಿಟ್ಟು ಚಿತ್ರಮಂದಿರದಲ್ಲಿ ಹೋಗಿ ಚಿತ್ರವನ್ನು ನೋಡಿ ಯುವರಾಜ್ ಕುಮಾರ್ಗೆ ಶುಭಾಶಯ ಕೋರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ನಿಮ್ಮೆಲ್ಲರ ಅಪ್ಪು ಸರ್ ಬಗ್ಗೆ ಎರಡು ಮಾತಾಡ್ಲೇಬೇಕು. ನೋಡಿ, ಈ ಭೂಮಿ ಮೇಲೆ ಎಷ್ಟೊಂದು ದೊಡ್ಡದಾದ ಬೆಟ್ಟ, ಗುಡ್ಡ, ಸರೋವರ, ಕಟ್ಟಡ ಏನಿದೆ ನೋಡಿ, ದೇವಸ್ಥಾನ ಇಷ್ಟು ದೊಡ್ಡದಿದೆ. ಇಂಥ ಕಟ್ಟಡ, ಬೆಟ್ಟ, ಗುಡ್ಡ ಭಾರವನ್ನೇ ತಡ್ಕೊಂಡಿರೋ ನಮ್ಮ ಭೂಮಿಗೆ ನಮ್ಮ ನಿಮ್ಮೆಲ್ಲರ ಬೆಟ್ಟದ ಹೂವು, ಒಂದು ಸಣ್ಣ ಬೆಟ್ಟದ ಹೂವು ಅಂತ ಹೇಳ್ಬೋದು. ಅಪ್ಪು ಸರ್ ಅವರು ಭಾರ ಆಗ್ಬಿಟ್ರು ಅನ್ನೋದು ನಿಜವಾಗ್ಲೂ ದುರಂತದ ಸಂಗತಿ. ಆದ್ರೂ ನಾವು ಚಿಂತೆ ಪಡಬೇಕಾಗಿಲ್ಲ, ಯಾಕಂದ್ರೆ ನಾವು ಅಪ್ಪು ಸರ್ನ ಮತ್ತೊಮ್ಮೆ ನಮ್ಮೊಳಗೆ ನೋಡ್ಬೋದು. ಹೇಗೆ ಅಂತೀರಾ? ಅವ್ರು ನೋಡಿ ದೈಹಿಕವಾಗಿ ಅಷ್ಟೇ ನಮ್ಮಿಂದ ದೂರ ಹೋಗಿದ್ದಾರೆ, ಮಾನಸಿಕವಾಗಿ ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರು ಹೃದಯದಲ್ಲೂ ಹುಟ್ಟುತ್ತಾನೆ ಇರ್ತಾರೆ. ನೋಡಿ, ಅಪ್ಪು ಸರ್ ರೀತಿ ಡ್ಯಾನ್ಸ್ ಮಾಡೋದು ಕಷ್ಟ, ಆಕ್ಟ್ ಮಾಡೋದು ಇನ್ನೂ ಕಷ್ಟ, ಸ್ಟಂಟ್ಸ್ ಅಯ್ಯೋ ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ. ಆದ್ರೆ ಅಪ್ಪು ಸರ್ ಇಂದ ನಾವು ಒಂದೇ ಒಂದನ್ನ ಈಸಿಯಾಗಿ ಕಲಿಬೋದು. ಏನು ಅಂತೀರಾ? ಯಾವುದೇ ಒಬ್ಬ ವ್ಯಕ್ತಿ ಒಬ್ಬರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಬಯಸ್ತಾನೆ, ಅವರೊಳಗೊಬ್ಬ power star Puneeth Rajkumar sir ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ರಿಗೂ ಒಳ್ಳೇದ್ ಮಾಡೋಣ, ಎಲ್ರಿಗೂ ಒಳ್ಳೇದಾಗ್ಲಿ. Thank you, thank you so much, thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಸಣ್ಣ ಕಾರ್ಯಕ್ರಮ ಅಂತ ಬಂದೆ, ಆದ್ರೆ ಇಲ್ಲಿ ಸಣ್ಣದಲ್ಲ ದೊಡ್ಡ ಕಾರ್ಯಕ್ರಮ ಆಯ್ತು. ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ನಾನು ಮಿಸ್ ಮಾಡ್ಕೊಂಡಿದ್ರೆ ತುಂಬಾ ಬೇಜಾರು ಮಾಡ್ಕೊತಾ ಇದ್ದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ಬಿಸಿಲಲ್ಲಿ ಯಾವುದೇ ಬಿಸಿಲನ್ನು ಲೆಕ್ಕಿಸದೆ, ಅದರಲ್ಲೂ ನಮ್ಮ ಆಟೋ ಡ್ರೈವರ್ಗಳು ಅವರ ಶ್ರಮದಿಂದ ಇಂಥ ಅದ್ಭುತವಾದ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡಿದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ನಮ್ಮ ಡಾಕ್ಟರ್ ಸರಸ್ವತಿ ಮೇಡಮ್ ಅವರು ಕೂಡ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಹಾಗೆ ಯುವ ರಾಜ್‌ಕುಮಾರ್ ಬಗ್ಗೆ ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೀನಿ.
ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಮಗ, ಇಲ್ಲಿ ಬ್ರ್ಯಾಂಡ್ಗೆ ಬ್ರ್ಯಾಂಡ್, ಬ್ರ್ಯಾಂಡ್ ಅಂಬಾಸಿಡರ್ ನಮ್ಮ ಬಾಸು ದೊಡ್ಡ ಮನೆ ದೊರೆ ಪವರ್ ಸ್ಟಾರ್ ಯುವ ರಾಜ್ಕುಮಾರ್ ಆಗಿ ಕನ್ನಡವನ್ನು ಆಳಲು ಅಧಿಕಾರ ವಹಿಸ್ಕೊಳ್ಳೋದು ದೊಡ್ಡ ಮನೆ ಕುಡಿ ಬರ್ತಾನೆ. ಇಟ್ಕೊಂಡು ಹೇಳಿವೆ ಅನ್ನದ ತುತ್ತು ನನ್ನ ಆಣೆ, ನನ್ನ ಆಣೆ ಗೊತ್ತು, ದೊಡ್ಡ ನಿಮಗೆ ಗೊತ್ತು, ಅಭಿಮಾನಿಗೆ ನಮ್ಮನೆ ದೇವರು ನಿಂದಲೇ.